ನಮಸ್ಕಾರ ಎಲ್ಲರಿಗೆ. ಇದು ಸ್ಫಟಿಕಲಿಂಗ ಅಂತ ಬಳ್ಳಾರಿ ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು, ಬಾಲಾಜಿ ನಗರ. ಆ, ಸುಮಾರು ಬಳ್ಳಾರಿಯಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಇದು ಉದ್ಘಾಟನೆ ಆಗಿ ಇಲ್ಲಿಗೆ ಏಳು ತಿಂಗಳಾಗಿದೆ. ಇದು ಭಾಳ ಚೆನ್ನಾಗಿದೆ. ಸ್ಫಟಿಕಲಿಂಗ ಆ, ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಇದು ಪ್ರತಿಷ್ಠಾಪನೆ. ಕರ್ನಾಟಕದಲ್ಲಿ ಇದು ಮೊದಲ ಬಾರಿಗೆ ಸ್ಫಟಿಕಲಿಂಗ ಆಗಿರೋದು. ಇಲ್ಲಿ ಏಳು ಮೂರ್ತಿಗಳು ಪ್ರತಿಷ್ಠಾಪನೆ ಆಗಿದೆ. ಅದೇ ಅದೇ ರೀತಿಯಾಗಿ ಈ ಸುಂದರ ಕಟ್ಟಡ ಕಲ್ಲಿನ ಕಟ್ಟಡದಿಂದಾಗಿದ್ದು ಸುಂದರವಾಗಿದ್ದು ಮುಂದೆ ಆಂಜನೇಯ ಸ್ವಾಮಿ ವಿಗ್ರಹ ತೋರಿಸ್ತಾರೆ. ಧನ್ಯವಾದ. ಈ ಸುಂದರ ಕಟ್ಟಡ ಈ ಎಪಿಸೋಡಲ್ಲಿ ಏನು ಹೇಳ್ಬೇಕಂದ್ರೆ, ಈ ಕಾರ್ತಿಕ್ ಮಾಸ ಪ್ರಯುಕ್ತ ಎಲ್ಲರೂ ಇಲ್ಲಿ ಬಂದು ಅಲಂಕಾರ, ದೇವಿ ಶಿವನಿಗೆ ಅಲಂಕಾರ ಮಾಡಿ ಇಲ್ಲಿ ದೀಪೋತ್ಸವ ಮಾಡ್ತಾರೆ. ಈ ದೀಪೋತ್ಸವದಿಂದ ನಾನು ಹೇಳಿದ ಇದು ಅದೇ ರೀತಿ ಮುಂದಿನ ಹಳೆ ವಿಡಿಯೋದಲ್ಲಿ ಹೇಳಿದ್ದೆ, ಆಂಜನೇಯ ಸ್ವಾಮಿ ವಿಗ್ರಹ ಮುಂದೆ ಪ್ರತಿಷ್ಠಾಪನೆ ಮಾಡಿದೆ ಗುಡಿ ಮುಂದೆ ಅಂತ. ಸುಮಾರು ಒಂದು ನೂರು ಅಡಿ ಹತ್ರ ವಿಗ್ರಹ ಇರ್ಬೋದು. ದೀಪಾಲಂಕಾರ ಕಾರ್ತಿಕ್ ಮಾಸದಲ್ಲಿ ದೀಪೋತ್ಸವ ನಡೀತಾ ಇದೆ, ನೀವು ನೋಡ್ಬೋದು. ಇಲ್ಲಿ ಭಕ್ತಾದಿಗಳು ದೀಪೋತ್ಸವ ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿ ಇದೇ ಥರ ನೋಡ್ಬೋದು, ಆ, ಹನುಮಾನ್ ಎಲ್ಲ ರೀತಿಯ ಹನುಮಾನ್ ಆಗಿದ್ದ ವಿಗ್ರಹಗಳು ಇಲ್ಲಿದ್ದಾವೆ. ಹಾಗೆ ನೂರ ಒಂದು ಅಡಿ ಹತ್ರದ ವಿಗ್ರಹ ಕೂಡ ಇಲ್ಲಿದೆ. ಅದೇ ರೀತಿ ಮುಂದೆ ನೀವು ನೋಡ್ಬೋದು, ನವಗ್ರಹ ವಿಗ್ರಹ ಕೂಡ ಇದೆ. ಮುಂದೆ ಈ ಥರ ನೀವು ಹೋಗ್ಬೇಕು. ಇಲ್ಲಿ ಮುಂದೆ ನವಗ್ರಹ ಪೂಜೆ ವಿಗ್ರಹಗಳಿದೆ, ನೋಡೋಣ ಬನ್ನಿ. ನವಗ್ರಹ ಪೂಜೆ ನೋಡಿ, ಬಹಳ ವಿಜೃಂಭಣೆಯಿಂದ ನವಗ್ರಹ ನೋಡ್ಬೋದು. ನಾಗದೇವತೆಗಳ ವಿಗ್ರಹ ಕೂಡ ಪ್ರತಿಷ್ಠಾಪನೆ ಆಗಿದೆ. ನವಗ್ರಹ ಕೂಡ ಪ್ರತಿಷ್ಠಾಪನೆ ಆಗಿದೆ. ಅದೇ ರೀತಿ ಪುಷ್ಕರಣಿಯಲ್ಲಿ ಗೋಪಾಲಕೃಷ್ಣ ಸ್ವಾಮಿ ಪ್ರತಿಷ್ಠಾಪನೆ ಇದೆ. ಅದನ್ನೇ ಈ ಮುಂದುವರೆದ ಭಾಗ ನೋಡೋಣ. ಸುತ್ತ ಹೂವಿನ ಅಲಂಕಾರ ಇದೆ, ಗುಡಿ ಸುತ್ತ ಹುಲ್ಲ ಹೂವಿನ ಅಲಂಕಾರ ಇದೆ. ಇದೇ ಥರ ನೋಡ್ಬೋದು, ಇಲ್ಲಿ ಹುಲ್ಲಿನ ಆಕಾರದಲ್ಲಿ ಶಿವನ ಪ್ರತಿಷ್ಠಾಪನೆ ಮಾಡಿದರೆ. ಹಾಗೆ ಶಿವನ ಕಾಪಾಡೋಕ್ಕೆ ಎರಡು ನಂದಿ ಕೂಡ ಆ, ಸಣ್ಣದಾಗಿದೆ. ನೀವು ಯಾವ ಥರ ನೋಡ್ಬೋದು, ಆ, ದೇವಸ್ಥಾನ ಮುಂಭಾಗದ ಗಜಾನನ ಎರಡು ಕಾವಲು ಇದೆ. ಈ ಥರ ನೋಡ್ಬೋದು. ನಮ್ಮ ಬಳ್ಳಾರಿ ನಾನು ಈ ಥರ ಮೊದಲೇ ಥರ ಹೇಳಿದ್ದೆ, ಕೃಷ್ಣ ವಿಗ್ರಹ ನೋಡ್ತಾ ತೋರಿಸ್ತೀನಿ ಅಂತ. ಈಗ ನೋಡ್ರಿ, ಬಳ್ಳಾರಿ ಜಿಲ್ಲೆ ಜಿಲ್ಲೆಯಲ್ಲಿ ಈ ಪುಷ್ಕರಣಿಯಲ್ಲಿ ಕೃಷ್ಣ ಪ್ರತಿಷ್ಠಾಪನೆ ಆಗಿದೆ. ಪ್ರತಿ ಆರು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ಇಲ್ಲಿ ಪುಷ್ಕರಣಿ ಉತ್ಸವ ನಡೀತದೆ. ಇಲ್ಲೇ ಬಗಲಿ ಲಕ್ಷ್ಮೀ ಬಾಲಾಜಿ ನಗರ ವಿಶ್ವೇಶ್ವರ ದೇವ ದೇವಸ್ಥಾನ ಇದೆ. ಅಲ್ಲಿಂದ ಪುಷ್ಕರಣಿ ಉತ್ಸವ ನಡೀತದೆ ಮತ್ತು ಈ ಕಡೆ ಶಿವನ ದೇವಸ್ಥಾನದಿಂದ ಉತ್ಸವ ನಡೀತದೆ. ಪ್ರತಿ ಹುಣ್ಣಿಮೆಯಂದು ಪೂಜೆ ಕೂಡ ನಡೆಯುತ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನನ್ನ ಹೆಸರು ಮಂಜುನಾಥ್ ಅಂತ. ಇಲ್ಲಿ ಅಂಜಾಳ ಗ್ರಾಮ, ಬಾಲಾಜಿನಗರದಿಂದ ಎಂಟು ಕಿಲೋಮೀಟರ್.
Thank you sir.